ಈ ಕಡೆ ಶ್ರೀಕಾಂತ್ ಜಾಗಿಂಗ್ಗೆ ಹೋಗಿರುವ ಸಮಯ. ಮನೆಗೆ ತಂಪಾದ ಬೆಳಿಗ್ಗೆ. ಅಜ್ಜಿ ಹೊತ್ತಿಗೆ ಮುಂಚೆಯೇ ಎದ್ದು ಪೂಜೆ ಮುಗಿಸಿದ್ದಾರೆ. ಕಿಚನ್ನಲ್ಲಿ ಕಾಫಿಯ ಸುವಾಸನೆ ಹರಡಿದೆ. ತೋಟದ ಹಳೆಯ ಮಂಚದಲ್ಲಿ ಕುಳಿತಿರುವ ಅಜ್ಜಿ, ಶ್ರೀಕಾಂತ್ನ ತಮ್ಮಂದಿರು ನಿಖಿಲ್ ಮತ್ತು ಹರ್ಷ ಬೆಳಗಿನ ಕಾಫಿ ಕುಡಿಯುತ್ತಾ ಗಂಭೀರವಾಗಿ ಮಾತನಾಡುತ್ತಿದ್ದಾರೆ. ಹರ್ಷ ಕಾಫಿ ಕುಡಿಯುತ್ತಾ, ಅಜ್ಜಿ, ಯೆಸ್ಟರ್ಡೇ ಅಣ್ಣನ ಮುಖ ನೋಡಿದ್ರಾ? ಒಂಥರಾ ಖುಷಿ ಕಾಣುತ್ತಿತ್ತು. ಈ ಗೌರಿಯೂ ಕೂಡ ವಯಸ್ಸಿನಲ್ಲಿ ಚಿಕ್ಕವರು ಆದರೂ ಅಣ್ಣನಿಗೆ ಒಳ್ಳೆ ಜೋಡಿ ಅನಿಸುತ್ತದೆ. ಅವರೇನಾದರೂ ಇವನ ಜೊತೆ ಇದ್ದರೆ ಅಣ್ಣ ಯಾವಾಗಲೂ ನಗುನಗುತ್ತಾ ಇರುತ್ತಾನೆ. ಆದರೇನು ನೋಡುದ್ರೆ ಗೌರಿಯನ್ನು ರೆಸ್ಕ್ಯೂ ಸೆಂಟರ್ಗೆ ಕಳಿಸೋದು ಅಂತ ಡಿಸೈಡ್ ಮಾಡಿದ್ದಾನಲ್ಲ. ಹೇಗಾದರೂ ಇದನ್ನು ತಪ್ಪಿಸಬೇಕು ಅಜ್ಜಿ ಎನ್ನುತ್ತಾನೆ. ಆಗ ನಿಖಿಲ್ ಜೋರಾಗಿ, ಅಯ್ಯೋ ಹಾಗೆಲ್ಲ ಮಾಡಬಾರ್ದು ಅಜ್ಜಿ, ಅವಳಿಗೆ ಈಗ ಊರೇ ಬೇಡ ಎನ್ನಿಸುತ್ತಿದೆ. ಇನ್ನು ರೆಸ್ಕ್ಯೂ ಸೆಂಟರ್ ಕೂಡ ಸೇಫ್ ಅಲ್ಲ. ಎಲ್ಲಿಗೂ ಅವಳ ಕಡೆಯವರು ಬಂದು ಒಳ್ಳೆ ಮಾತಾಡಿ ಕರೆದುಕೊಂಡು ಹೋಗಿ ಮತ್ತೆ ಇದೇ ಕೆಲಸ ಮಾಡಿದರೆ? ಹಾಗಾಗಿ ಗೌರಿಗೆ ನಮ್ಮ ಮನೆಯೇ ಸೇಫ್, ಇಲ್ಲೇ ಇರಬೇಕು. ಅಜ್ಜಿ ಚಿಂತೆಯಲ್ಲಿ, ನಾನೂ ಇದನ್ನೇ ಯೋಚನೆ ಮಾಡ್ತಾ ಇದ್ದೆ ಮಕ್ಕಳೇ. ಆ ಹುಡುಗಿ ಇಷ್ಟೊಂದು ಕಷ್ಟ ಅನುಭವಿಸಿದ್ದಾಳೆ, ಮತ್ತೆ ಆ ಜನರ ಕೈಗೆ ಸಿಕ್ಕಿಬಿಟ್ರೆ ಪಾಪ ಹೇಗೆ? ಹರ್ಷ ಚಂಚಲವಾಗಿ, ಹಾಗಾದರೆ ಒಂದು ಸಿಂಪಲ್ ಸೊಲ್ಯೂಷನ್, ಅವಳನ್ನು ನಾವು ಇಲ್ಲೇ ಇರೋ ಹಾಗೆ ಮಾಡಬೇಕು, ಏನಂತೀರಾ ಎಂದನು. ಅದಕ್ಕೆ ನಿಖಿಲ್, ಆದರೆ ಅಣ್ಣನಿಗೆ ಈ ಮಾತು ಹೇಳಿದ್ರೆ ನಮ್ಮನ್ನು ಮನೆ ಬಿಟ್ಟು ಆಚೆಗೆ ದೂಡಿಬಿಡ್ತಾನೆ. ಹರ್ಷ ನಗುತ್ತಾ, ಅದಕ್ಕೆ ನಮ್ಮಜ್ಜಿ ಒಂದು ಡ್ರಾಮಾ ಆಡಬೇಕು. ಅಜ್ಜಿಯ ಮಾತು ಅಂದರೆ ಅಣ್ಣನಿಗೆ ವೇದವಾಕ್ಯ. ಇನ್ನು ನಮ್ಮ ಪ್ಲ್ಯಾನ್ನಂತೆ ಆದರೆ ಅಣ್ಣ ಊಹೂಂ ಅನ್ನೋದೇ ಆಗಲ್ಲ. ಅಜ್ಜಿ ಏನೂ ಅರ್ಥ ಆಗದಂತೆ, ಏನೋ ಒಂದು ತಂತ್ರ ಹಾಕಬೇಕು ಅಂತ ನಾನೂ ಯೋಚನೆ ಮಾಡ್ತಾ ಇದ್ದೆ. ನೀವು ನನ್ನ ಮುದ್ದು ಮಕ್ಕಳು, ನನ್ನ ಮನಸ್ಸಿನ ಮಾತನ್ನೇ ಹೇಳ್ತಾ ಇದ್ದೀರಾ ಎನ್ನುತ್ತಾಳೆ. ನಿಖಿಲ್ ಕಿಚನ್ ಕಡೆ ನೋಡುತ್ತಾ, ಮೊದಲು ಪ್ಲ್ಯಾನ್ ಫಿಕ್ಸ್ ಮಾಡೋಣ, ಆಮೇಲೆ ನಮ್ಮ ಫೇವರೇಟ್ ಕಾಫಿ ಕೊಡ್ರಿ ಎನ್ನುತ್ತಾ ಲೈನ್ ಎಸ್ಟಿಮೇಟ್ ಮಾಡೋಕೆ ತಯಾರಾದ. ನಿಖಿಲ್ ಶ್ರೀಕಾಂತ್ನಿಗಿಂತ 10 ವರ್ಷ ಚಿಕ್ಕವನು ಮತ್ತು ಹರ್ಷ 13 ವರ್ಷ ಚಿಕ್ಕವನು. ನಿಖಿಲ್ ಶ್ರೀಕಾಂತ್ನ ಸ್ವಂತ ತಮ್ಮ ಮತ್ತು ಹರ್ಷ ಚಿಕ್ಕಪ್ಪನ ಮಗ. ಇವರಿಬ್ಬರು ಚಿಕ್ಕವರಿದ್ದಾಗಲೇ, ಅಂದರೆ ನಿಖಿಲ್ 5 ವರ್ಷ ಮತ್ತು ಹರ್ಷ 2 ವರ್ಷದವನಿದ್ದಾಗಲೇ ಇವರಿಬ್ಬರ ತಂದೆ ತಾಯಿಗಳು ನಾಲ್ಕು ಜನ ಒಂದೇ ಕಾರಿನಲ್ಲಿ ಚಲಿಸುತ್ತಿರುವಾಗ ಒಂದು ಆಕ್ಸಿಡೆಂಟ್ನಲ್ಲಿ ತೀರಿ ಹೋಗಿರುತ್ತಾರೆ.
ಆಗ ಶ್ರೀಕಾಂತ್ 15 ವರ್ಷದವನು. ಶ್ರೀಕಾಂತ ತಂದೆ ದೊಡ್ಡ ಪೊಲೀಸ್ ಆಫೀಸರ್ ಆಗಿದ್ದರು. ತಂದೆ ತಾಯಿ ಇಲ್ಲದೆ ಈ ಮೂರು ಮಕ್ಕಳಿಗೆ ಆ ದಿನಗಳಲ್ಲಿ ಯಾರೂ ನೆರವಿಗೆ ಬರಲಿಲ್ಲ. ಅವರ ಅಜ್ಜಿ ಮತ್ತು ತಾತ ಇಬ್ಬರೂ ನಿಂತು ಈ ಮೂರು ಮಕ್ಕಳನ್ನು ಓದಿಸಿದ್ದರು. ತಾತ ಈಗ ಮೂರ್ನಾಲ್ಕು ವರ್ಷಗಳ ಹಿಂದೆ ತೀರಿಹೋಗಿದ್ದು. ಅಜ್ಜಿ ತಾನು ಸಾಯುವ ಮುನ್ನ ಈ ಮನೆಗೆ ಒಂದು ಹೆಣ್ಣು ದಿಕ್ಕು ತರಬೇಕೆಂದು ಅನ್ನಿಸುತ್ತಿರುತ್ತದೆ. ಆದರೆ ಶ್ರೀಕಾಂತ್ಗೆ ಮದುವೆಗೆ ಒಪ್ಪುತ್ತಿರಲಿಲ್ಲ. ಅವನ ತಮ್ಮಂದಿರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು, ಬಂದವಳು ಹೇಗೆ ನೋಡಿಕೊಳ್ಳುತ್ತಾಳೆ ಎಂಬ ಭಯ ಕಾಡುತ್ತಿತ್ತು. ಆದರೆ ಅಜ್ಜಿ ಮತ್ತು ಶ್ರೀಕಾಂತ್ ತಮ್ಮಂದಿರು ಅಣ್ಣನ ಮದುವೆ ಆಗಬೇಕೆಂದು ಆಸೆಪಡುತ್ತಿದ್ದರು. ಹಾಗಾಗಿ ಗೌರಿಯನ್ನು ನೋಡಿದ ಅಜ್ಜಿ ಮತ್ತು ಶ್ರೀಕಾಂತ್ ತಮ್ಮಂದಿರು ಆಕೆಯಿಂದ ಶ್ರೀಕಾಂತ್ ಮುಖದಲ್ಲಿ ಮಂದಹಾಸ ಕಂಡಿದ್ದರು. ಹಾಗಾಗಿ ಆಕೆಯನ್ನು ಮನೆಯಲ್ಲೇ ಇಟ್ಟುಕೊಳ್ಳಬೇಕು ಎಂದುಕೊಳ್ಳುತ್ತಿದ್ದರು. ಅದಲ್ಲದೆ ತಮ್ಮ ಅಣ್ಣ ಯಾವ ಹೆಣ್ಣು ಮಕ್ಕಳನ್ನು ಇಷ್ಟು ದಿನ ಮನೆಗೆ ಕರೆದುಕೊಂಡೇ ಬಂದಿರಲಿಲ್ಲ. ಇದನ್ನೆಲ್ಲ ಗಮನಿಸಿದ ಅಜ್ಜಿಗೆ ಇವಳೇ ನಮ್ಮ ಮನೆ ಸೊಸೆ ಎಂದು ಇದು ಸೂಚನೆ ಎಂದೆನಿಸಿಕೊಂಡಿತು. ಹಾಗಾಗಿ ಮೂವರು ಸೇರಿ ಒಂದು ಪ್ಲಾನ್ ಹೆಣೆದರು. ಅದರಂತೆ ಶ್ರೀಕಾಂತ್ ಜಾಗಿಂಗ್ ಮುಗಿಸಿಕೊಂಡು ಬರುವಷ್ಟರಲ್ಲಿ ಅಜ್ಜಿ ಮುನಿಸಿಕೊಂಡಂತೆ ಕುಳಿತಿದ್ದರು. ಹೊರಗಿನಿಂದ ಬಂದ ಶ್ರೀಕಾಂತ್ ಅಜ್ಜಿ ಮುಖ ನೋಡಿ ಏನೋ ಸರಿಯಿಲ್ಲ ಎಂಬುದು ತಿಳಿಯಿತು. ಅದಕ್ಕೆ ಮೆಲ್ಲಗೆ ಬಂದು ಅಜ್ಜಿಯ ಬಳಿ ಕುಳಿತ. ಏನಾಯಿತು ಅಜ್ಜಿ, ಯಾಕೆ ಹುಷಾರಿಲ್ವಾ ಎಂದನು. ಅದಕ್ಕೆ ಅಜ್ಜಿ ಅಯ್ಯೋ ನಾನು ಬಿಡಪ್ಪ ಬೀಳೋ ಮರ, ನನಗೆ ಏನಾದರೇನಂತೆ ಎಂದು ಎಮೋಷನಲ್ ಅಟ್ಯಾಕ್ ಮಾಡಿದರು. ಅಯ್ಯೋ ಬಿಡ್ತು ಅನ್ನಜ್ಜಿ, ನಿನ್ನನ್ನು ಬಿಟ್ಟು ನಮಗ್ಯಾರು ಇರುವರು ನೀನೇ ಹೇಳು ಎಂದನು. ಅದಕ್ಕೆ ನಿಖಿಲ್ ಹೌದು ಹೀಗೆಲ್ಲ ಅನ್ನಬೇಡಿ ಅಜ್ಜಿ, ನಮಗೆ ಸಹಿಸಲು ಆಗುವುದಿಲ್ಲ ಎಂದನು. ನಿಮಗೆ ನಾವು ಏನಾದರೂ ತೊಂದರೆ ಕೊಟ್ಟರೆ ಹೇಳಿ ಬಿಡಿ, ಆದರೆ ಹೀಗೆಲ್ಲ ಮಾತನಾಡಬೇಡಿ ಎಂದನು. ಅದಕ್ಕೆ ಹರ್ಷ ಜೊತೆಗೂಡಿದಂತೆ ಅಜ್ಜಿಗೆ ನಮಗೆಲ್ಲ ಸೇವೆ ಮಾಡಲು ಕಷ್ಟವಾಗುತ್ತಿದೆ, ಅದಕ್ಕೆ ಅವರು ಇಷ್ಟು ಮಂಕಾಗಿದ್ದಾರೆ. ನಾವು ಮಕ್ಕಳಲ್ಲವಾ, ಹೇಳಲು ಆಗುವುದಿಲ್ಲ, ಮನಸ್ಸಿಗೆ ನೋವಾಗದಿದ್ದರೂ ದೇಹಕ್ಕೆ ವಯಸ್ಸಾಗಿದೆ ಅಲ್ಲವಾ ಎಂದನು. ನಿಖಿಲ್ ಹರ್ಷ ಉಸಿರು ತೆಗೆದುಕೊಳ್ಳುವಷ್ಟರಲ್ಲಿ ಹಾಗಾದರೆ ಅಜ್ಜಿಗೆ ಹೆಲ್ಪ್ ಮಾಡುವಂತೆ ನಮ್ಮಿಂದ ಏನು ಮಾಡಲು ಸಾಧ್ಯ ಎಂದು ಯೋಚಿಸುತ್ತಿರುವಂತೆ ಕುಳಿತ. ಅದಕ್ಕೆ ಹರ್ಷ ಯಾದಾದರೂ ಕೆಲಸದವರು ಬುಕ್ ಮಾಡಿದರೆ? ಹಾ ಹೌದು, ಯಾರು ಸಿಗುತ್ತಾರೆ ಅಜ್ಜಿಗೆ ಕೆಲಸದವರು, ಅಜ್ಜಿಗೂ ಇಷ್ಟ ಆಗಬೇಕಲ್ಲ ಎಂದನು ನಿಖಿಲ್. ಶ್ರೀಕಾಂತ್ ಕೇವಲ ಇವರಿಬ್ಬರ ಮಾತುಗಳನ್ನೇ ಕೇಳಿಕೊಳ್ಳಲು ಸಾಧ್ಯವಾಗುತ್ತಿತ್ತು. ಇಬ್ಬರು ಒಬ್ಬರ ಹಿಂದೆ ಮತ್ತೊಬ್ಬರು ಮಾತನಾಡತೊಡಗಿದರು. ಇವರಿಬ್ಬರ ಮಧ್ಯೆ ಯಾರಿಗೂ ಅವಕಾಶವೇ ಸಿಗುತ್ತಿರಲಿಲ್ಲ. ಅಜ್ಜಿ ಬೇಡ ಬಿಡ್ರೋ, ನಿಮ್ಮಣ್ಣ ಒಬ್ಬ ಮದುವೆಯಾಗಿದ್ದರೆ ಇದೆಲ್ಲ ತೊಂದರೆ ಇರುತ್ತಿರಲಿಲ್ಲ. ಇದೋ ಈ ಬಾಗಿಲು ತೊಳೆದು ತಿಂಡಿ ಮಾಡುವಷ್ಟರಲ್ಲಿ ನನ್ನ ನಡವೇ ಮುರಿದಂತೆ ಆಗುತ್ತದೆ ಎಂದಳು. ಅಷ್ಟರಲ್ಲಿ ಶ್ರೀಕಾಂತ್ ಅಜ್ಜಿ ಎಲ್ಲಿಗೆ ಹೋದರೂ ಅಲ್ಲಿಗೆ ಬಂದು ನಿಲ್ಲಬೇಡಿ, ಈಗೇನು ನಿಮಗೆ ಕೆಲಸ ಮಾಡಲು ಆಗುವುದಿಲ್ಲ, ನಾನು ತಾನೆ? ಸರಿ ಬಿಡಿ, ಯಾರಾದರೂ ಕೆಲಸದವರನ್ನು ಬುಕ್ ಮಾಡುತ್ತೇನೆ ಎಂದನು. ಥಟ್ಟನೆ ನಿಖಿಲ್ ಯಾರನ್ನು ಹೇಗೆ ಕರೆಸಬೇಕು? ಗೌರಿ ಹೇಗಿದ್ದರೂ ರೆಸ್ಕ್ಯೂ ಸೆಂಟರ್ಗೆ ಸೇರಿಸಬೇಕಲ್ಲವಾ? ಅಲ್ಲಿ ಅವಳನ್ನು ಅವಳ ಕಡೆಯವರು ಬಂದು ಸುಳ್ಳು ಪ್ರೀತಿ ತೋರಿಸಿ ಕರೆದುಕೊಂಡು ಹೋದರೆ? ಮತ್ತೆ ಅವಳನ್ನು ಇದೇ ನೀಚರಿಗೆ ಮಾರಿ ಮತ್ತೆ ತೊಂದರೆ ನೀಡಿದರೆ? ಪಾಪದ ಹುಡುಗಿ ಅನ್ನಿಸುತ್ತದೆ ನೋಡಿದರೆ. ಎನ್ನುವಷ್ಟರಲ್ಲಿ ಹರ್ಷ ನೋಡಿದರೆ ಪಾಪದ ಹುಡುಗಿ ಅನ್ನಿಸುತ್ತದೆ. ಹೌದು ಪಾಪ, ಬೇಗ ಎಲ್ಲರೂ ಮೋಡಿ ಮಾಡಬಹುದು ಅವರಿಗೆ. ನಮ್ಮ ಮನೆಯಲ್ಲಿ ಇರಿಸಿಕೊಂಡರೆ ಅಜ್ಜಿಗೂ ಹೆಲ್ಪ್ ಆಗುತ್ತದೆ ಮತ್ತು ಅವರ ಸೇಫ್ಟಿ ಕೂಡ ಸಿಗುತ್ತದೆ ಮತ್ತು ನಮಗೆ ಒಳ್ಳೆಯ ಫ್ರೆಂಡ್ ಸಿಕ್ಕಂತೆ ಅನಿಸುತ್ತದೆ ಎಂದನು ಖುಷಿಯಲ್ಲಿ. ಅದಕ್ಕೆ ಅಜ್ಜಿ ಹ್ಞೂ ಎನ್ನುವಂತೆ ಹೌದು, ನೀವು ಹೇಳುತ್ತಿರುವುದು ಚೆನ್ನಾಗಿದೆ. ನನಗೆ ಈ ರೀತಿ ಅನ್ನಿಸಲಿಲ್ಲ. ನನ್ನ ಮುದ್ದು ಮಕ್ಕಳ, ನನಗೂ ದಿನಪೂರ್ತಿ ಒಬ್ಬಳೇ ಮನೆಯಲ್ಲಿ ಇದ್ದು ಇದ್ದು ಬೇಜಾರು ಕೂಡ ಆಗುತ್ತದೆ. ಅಲ್ಲದೆ ನನಗೆ ದಿನಪೂರ್ತಿ ಕೆಲಸ ಮಾಡಲು ಸಣ್ಣ ಪುಟ್ಟ ಹೆಲ್ಪ್ ಬೇಕಷ್ಟೆ. ಹಾಗಾಗಿ ಅವಳನ್ನೇ ಇರಿಸಿದರೆ ಹೇಗೆ ಶ್ರೀಕಾಂತ್, ಏನಂತೀಯಪ್ಪ ಎಂದಳು ಏನೂ ತಿಳಿಯದಂತೆ. ಶ್ರೀಕಾಂತ್ ಗಂಭೀರ ದನಿಯಲ್ಲಿ ಓಹ್, ಇಲ್ಲಿದೆ ವಿಷ್ಯ, ಸುತ್ತಿ ಬಳಸಿ ಇಲ್ಲಿಗೆ ಬಂದಿದ್ದೀರಾ? ಅವಳು ಇವಾಗ ಕಾನೂನಿನ ಕಸ್ಟಡಿಯಲ್ಲಿ ಇರಿಸಬೇಕಾದ ವಿಕ್ಟಿಮ್. ಅವಳನ್ನು ಅವಳ ಸೇಫ್ಟಿಗೆ ಅಷ್ಟೇ ಮನೆಗೆ ಕರೆದು ತಂದಿದ್ದು. ನಮ್ಮ ಮನೆಯ ಕೆಲಸ ಮಾಡಿಸಿಕೊಳ್ಳಲಲ್ಲ ಎಂದನು ಶ್ರೀಕಾಂತ್. ಹಾಗಲ್ಲವೋ ಶ್ರೀಕಾಂತ್, ನಿಖಿಲ್ ಹೇಳಿದಂತೆ ಅವಳಿಗೆ ನಮ್ಮ ಮನೆ ತುಂಬ ಜಾಸ್ತಿ ಸುರಕ್ಷಿತ ಕಣೋ. ಮತ್ತು ನಾನು ಅವಳನ್ನು ಕೆಲಸದವಳು ಎಂದು ಎಂದಿಗೂ ತಿಳಿಯುವುದಿಲ್ಲ. ನನ್ನ ಮೊಮ್ಮಗಳಂತೆ ನೋಡಿಕೊಳ್ಳುತ್ತೇನೆ. ನೋಡಪ್ಪ, ಅವಳು ಇಲ್ಲಿ ಇದ್ದರೆ ನಿನಗೆ ಕೋರ್ಟ್ಗೂ ಆರಾಮಾಗಿ ಕರೆದುಕೊಂಡು ಹೋಗಬಹುದು. ನನಗೂ ಒಳ್ಳೆಯ ಸ್ನೇಹಿತೆ ಜೊತೆ ಸಿಕ್ಕಂತೆ ಎನಿಸುತ್ತದೆ. ನೀವಂತೂ ಗಂಡು ಕೋಣಗಳು, ಕಷ್ಟ ಸುಖ ಏನೂ ಅರ್ಥವಾಗುವುದಿಲ್ಲ. ನನಗೆ ಎಂದಾದರೂ ತೊಂದರೆ ಬಂದರೆ ಆವಾಗ ಅವಳು ನನ್ನ ಜೊತೆಯಲ್ಲೇ ಇರುತ್ತಾಳೆ ಎಂದರು. ಆದರೆ ಅದೆಲ್ಲ ಕಾನೂನಿನಲ್ಲಿ ತಪ್ಪು ಅಜ್ಜಿ ಎಂದನು. ನೋಡಿದ್ರಾ ಮಕ್ಕಳಾ, ನಿಮ್ಮಣ್ಣ ಇಲ್ಲ ಮದುವೆನೂ ಆಗೋದಿಲ್ಲ, ಇಲ್ಲ ನನಗೆ ಸಹಾಯ ಮಾಡಲಿ ಈ ಹುಡುಗಿಯನ್ನು ಇರಿಸಪ್ಪ ಎಂದರೂ ಒಪ್ಪೋದಿಲ್ಲ. ಅವನಿಗೆ ನನ್ನ ಮೇಲೆ ಒಂದಿಷ್ಟು ಪ್ರೀತಿ ಇಲ್ಲ ಎಂದು ಸ್ವಲ್ಪ ಅತಿಯಾಗಿಯೇ ಡ್ರಾಮಾ ಮಾಡಲು ಶುರು ಮಾಡಿದರು. ಹಾಗೇನಿಲ್ಲ ಅಜ್ಜಿ, ನಿಮಗೆ ಹೆಲ್ಪರ್ ಬೇಕು ಎಂತಾದರೆ ನಾನು ಯಾರನ್ನಾದರೂ ಕರೆಸುತ್ತೇನೆ, ಆದರೆ ಗೌರಿ ಬೇಡ ಎಂದನು. ಅಜ್ಜಿ ಅಳುತ್ತಲೇ ಬೇಡಪ್ಪ ಬೇಡ, ನೀನು ಯಾರನ್ನೂ ಕರೆಸಬೇಡ, ನಾನೇ ನೋಡ್ಕೊಳ್ತೇನೆ ಬಿಡು. ನೀವು ಗಂಡ ಕೋಣಗಳಿಗೆ ಹೆಣ್ಣಿನ ಕಷ್ಟ ಅರ್ಥ ಆಗೋದಿಲ್ಲ ಎನ್ನುತ್ತಾ. ದುಡ್ಡಿಗಾಗಿ ಬಂದವರು ಬಂದ ಕೆಲಸ ಮಾಡಿ ಹೋಗುತ್ತಾರೆ, ನಮ್ಮ ಕಷ್ಟ ಸುಖಕ್ಕೆ ಆಗುವರಾ ಹೇಳು? ಗೌರಿ ಅದರಲ್ಲಿ ಕಷ್ಟದಿಂದ ಬಂದಂತೆ ಕಾಣುತ್ತದೆ ಮತ್ತು ಆಕೆಯ ಮುಖದಲ್ಲಿ ತಾಯಿ ಕಳೆ ಎದ್ದು ಕಾಣಿಸುತ್ತದೆ. ಹಾಗಾಗಿ ಅವಳನ್ನು ಮನೆಯಲ್ಲಿ ಇರಿಸಲು ಕೇಳಿದೆ ಅಷ್ಟೇ ಬಿಡು ಎಂದರು ನಿಷ್ಕೃಷ್ಟವಾಗಿ. ಆಯ್ತು.
ಆಯ್ತು ಅಜ್ಜಿ, ಅಳಬೇಡಿ. ನಿಮಗೇನು ಗೌರಿ ಮನೆಯಲ್ಲೇ ಉಳಿಯಬೇಕು ಅಷ್ಟೇ ತಾನೇ? ಬಿಡಿ, ಏನಾದರೂ ವ್ಯವಸ್ಥೆ ಮಾಡುತ್ತೇನೆ. ಆದರೆ ಅವಳು ಒಪ್ಪದಿದ್ದರೆ ನನ್ನ ಕೈಲಿ ಏನೂ ಇಲ್ಲ ಆಯ್ತಾ ಎಂದು ತನ್ನ ರೂಮ್ ಕಡೆ ನಡೆದನು. ಅಜ್ಜಿ ಮತ್ತು ನಿಖಿಲ್, ಹರ್ಷ ಮೂವರು ಸೇರಿ ಪ್ಲಾನ್ ಸಕ್ಸಸ್ ಆದ ಖುಷಿಯಲ್ಲಿ ಹೈಫೈ ಕಟ್ಟಿಕೊಳ್ಳುತ್ತಾ ಗೌರಿಯನ್ನು ಒಪ್ಪಿಸುವ ಕಡೆಗೆ ಮನಸ್ಸು ಮಾಡಬೇಕು ಎಂದರು. ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕಥೆ ವಿತ್ ನಿಮ್ಮ ಜೊತೆ ವಿತ್ ಕನ್ನಡತಿ. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.